ಉಜ್ಜಿ ಉಜ್ಜಿ ಕಷ್ಟಪಡೋದೇ ಬೇಡ, ಈ ನೀರಿನಲ್ಲಿ ಮಾಪನ್ನು ನೆನೆಸಿಡಿ ಸಾಕು, ಮಾಪು ಹೊಸತರಂತೆ ಕ್ಲೀನ್ ಆಗುತ್ತೆ. ಹಸಿರು ಮೆಣಸಿನಕಾಯಿ ಓಕೆ, ಹಸಿರು ಮೆಣಸಿನಕಾಯಿ ತೊಟ್ಟು ಯಾಕೆ ಅಂತ ಬಿಸಾಕ್ತಾ ಇದ್ದೀರಾ? ಇನ್ನು ಮುಂದೆ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್, ಈರುಳ್ಳಿನ ಹಚ್ಚಬೇಕಾದ್ರೆ ಕಣ್ಣಲ್ಲಿ ನೀರು ಬರೋದು ಪಕ್ಕ. ಈ ಒಂದು ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ಸ್ಪೂನ್ ಆಗೋಷ್ಟು ವಿನೆಗರನ್ನು ಈರುಳ್ಳಿ ಹಚ್ಚೋ ಅಂಥ ಮಣೆ ಮೇಲೆ ಹಾಕಿ ಸವರ್ಬಿಡಿ. ನಂತರ ರಾಶಿ ರಾಶಿ ಈರುಳ್ಳಿನ ಹಚ್ಚಿದ್ರೂ ಕೂಡ ಕಣ್ಣಲ್ಲಿ ನೀರು ಮಾತ್ರ ಬರೋದೇ ಇಲ್ಲ. ಎರಡನೆಯ ಟಿಪ್, ಮನೆ ನೆಲ ಒರೆಸೋವಂಥ ಈ ಮಾಪ್. ಮನೆನ ಒರೆಸಿದ ನಂತರ ನೀರಿನಲ್ಲಿ ಜಾಲಿಸಿ ಒಣಗಕ್ಕಾಕ್ಬಿಡ್ತೀವಿ. ಆದರೆ ಇದರಲ್ಲಿ ಎಷ್ಟು ಕೊಳೆ ಸೇರಿರುತ್ತೆ, ಬ್ಯಾಕ್ಟೀರಿಯಾಗಳೆಲ್ಲ ಸೇರಿರುತ್ತೆ ಅಂತಂದರೆ ಅದರಿಂದ ನಾವು ಮನೆ ಒರೆಸಿದಾಗ ಮನೆ ಶುಭ್ರವಾಗೋ ಬದಲು ಮನೆ ಇನ್ನೂ ಕೊಳಕಾಗುತ್ತೆ. ಆದುದರಿಂದ ಮಾಪ್ ಎಷ್ಟೇ ಹಳೇದಾದರೂ ಕೂಡ ಯಾವ ಥರ ಹೊಸದಾಗಿ ಕಾಣುವಂತೆ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಬಿಸಿ ನೀರನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನು ಅಡುಗೆ ಉಪ್ಪು, ಅಡುಗೆ ಸೋಡಾ ಮತ್ತು ಸ್ವಲ್ಪ ವಿನೆಗರ್, ನಿಂಬೆ ಉಪ್ಪು. ನಿಂಬೆ ಉಪ್ಪು ಸಿಕ್ಕಲಿಲ್ಲ ಅಂತಂದರೆ ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳಿ. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ನಿಂಬೆ ಉಪ್ಪು ಸಿಗುತ್ತೆ. ನಿಂಬೆ ಉಪ್ಪನ್ನು ಹಾಕಿದ ನಂತರ ಆ ನೀರಿನಲ್ಲಿ ಮಾಪನ್ನು ಈ ರೀತಿ ಅದ್ದಬೇಕಾಗತ್ತೆ. ಒಂದು ಸ್ವಲ್ಪ ಅಗತ್ಯ ಇದೆ ಬೇಕು ಅಂತ ಅನಿಸಿದರೆ ಇದು ಆಪ್ಷನಲ್. ಇದರ ಜೊತೆಗೆ ಪಾತ್ರೆ ತೊಳೆಯೋದಕ್ಕೆ ಬಳಸೋ ಅಂಥ ಲಿಕ್ವಿಡನ್ನು ಒಂದು ಸ್ಪೂನ್ ಆಗೋಷ್ಟು ಹಾಕಿಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಮಾಪನ್ನು ಒಂದೆರಡು ಗಂಟೆಗಳ ಕಾಲ ಚೆನ್ನಾಗಿ ನೆನೆಯೋದಕ್ಕೆ ಅಂತೇಳಿ ಬಿಟ್ಟಿದ್ದೀನಿ. ನೋಡಿ ಎಷ್ಟೊಂದು ಕೊಳೆ ಅನ್ನೋದು ಬಿಟ್ಕೊಂಡಿದೆ, ನೀರಲ್ಲೇ ಎಷ್ಟು ಕೊಳೆ ಅನ್ನೋದು ಕಾಣ್ತಾ ಇದೆ, ನೀವೇ ಇಲ್ಲಿ ಗಮನಿಸಬಹುದು. ನಂತರ ಇದನ್ನು ಹಿಂಡ್ಕೊಂಡು ಶುಭ್ರವಾಗಿರೋ ನೀರಲ್ಲಿ ಒಂದೆರಡು ಬಾರಿ ಜಾಲಿಸ್ಕೋಬೇಕು. ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಮಾಪ್ ಹೊಸದರಂತೆ ಕಾಣ್ತಾ ಇದೆ, ನೀವೇ ಗಮನಿಸಬಹುದು. ಮೊದಲು ಎಷ್ಟು ಕೊಳಕಾಗಿತ್ತು, ಇವಾಗ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಮನೆ ನೆಲ ಒರೆಸಿದ ನಂತರ ಮಾಪನ್ನು ಕ್ಲೀನಾಗಿ ನೀರಿನಲ್ಲಿ ಜಾಲಿಸಿ ಅದನ್ನು ಬಿಸಿಲಲ್ಲೇ ಒಣಗಿಸಿ. ಯಾಕೆ ಅಂತಂದರೆ ಅದರೊಳಗೆ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳೆಲ್ಲ ಸೇರಿ ಇನ್ನಷ್ಟು ಕೊಳಕಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬಿಸಿಲಲ್ಲಿ ಮಾಪನ್ನು ಒಣಗಿಸೋದ್ರಿಂದ ಎಲ್ಲ ಕೀಟಾಣುಗಳು ಕೂಡ ಸಾಯುತ್ತೆ. ಮಾಪ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಮೊದಲು ಹೇಗಿತ್ತು, ನಂತರ ಹೇಗೆ ಕ್ಲೀನ್ ಆಗಿದೆ ಅಂತ ನೀವಿಲ್ಲಿ ಗಮನಿಸಲೂಬಹುದು. ಈ ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ಬನ್ನಿ ಸ್ನೇಹಿತರೆ, ನಮ್ಮ ಮುಂದಿನ ಟಿಪ್ಪನ್ನು ನೋಡೋಣ. ಹಸಿರು ಮೆಣಸಿನ್ಕಾಯನ್ನು ತಂದಿರ್ತೀವಿ, ಹಾಗೆ ಇಟ್ಟರೆ ಬೇಗನೆ ಹಾಳಾಗುತ್ತೆ. ಹಸಿರು ಮೆಣಸಿನ್ಕಾಯಿ ಫ್ರೆಶ್ ಆಗಿ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರಬೇಕು ಅಂತಂದರೆ ಹಸಿರು ಮೆಣಸಿನ್ಕಾಯಿಯ ತೊಟ್ಟನ್ನು ತೆಗೆದು ನಂತರ ಒಂದು ಬಾಕ್ಸ್ನಲ್ಲಿ ಟಿಶ್ಯೂ ಪೇಪರನ್ನು ಹಾಕಿಕೊಳ್ತಾ ಇದ್ದೀನಿ. ಟಿಶ್ಯೂ ಪೇಪರನ್ನು ಹಾಕಿ ಇಡೋದ್ರಿಂದ ಹಸಿರು ಮೆಣಸಿನ್ಕಾಯಿ ಹೆಚ್ಚು ದಿನಗಳ ಕಾಲ ಬಾಳಿಕೆಗೆ ಬರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಅಂಥ ಟಿಪ್ಪೆ. ಆದರೆ ಹಸಿರು ಮೆಣಸಿನಕಾಯಿಯ ತೊಟ್ಟು ಕೂಡ ಉಪಯೋಗಕ್ಕೆ ಬರುತ್ತೆ. ಹೇಗೆ ಅಂತ ಅಂದರೆ, ನೀರಿನಲ್ಲಿ ರಾತ್ರಿನೇ ಈ ಹಸಿರು ಮೆಣಸಿನಕಾಯಿ ತೊಟ್ಟನ್ನು ನೆನೆಸಿ ಇಟ್ಬಿಡಿ. ಎಂಟರಿಂದ ಹತ್ತು ಗಂಟೆಗಳ ಕಾಲ ಹಸಿರು ಮೆಣಸಿನಕಾಯಿಯ ತೊಟ್ಟು ನೀರಿನಲ್ಲೇ ಇರಬೇಕು. ನಾನೀಗ ಹಸಿರು ಮೆಣಸಿನಕಾಯಿಯ ತೊಟ್ಟಿಗೆ ನೀರನ್ನು ಹಾಕಿ ಇಡೀ ರಾತ್ರಿ ಇದನ್ನು ನೆನೆಯೋದಕ್ಕೆ ಅಂತೇಳಿ ಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ನೆನೆದು ಹಸಿರು ಮೆಣಸಿನಕಾಯಿ ತೊಟ್ಟಿನ ಸತ್ವ ಎಲ್ಲ ಈಗ ನೀರಿನಲ್ಲಿ ಬಿಟ್ಕೊಂಡಿದೆ. ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ
ಹಸಿರು ಮೆಣಸಿನಕಾಯಿ ತೊಟ್ಟು ನೀರಿನಲ್ಲಿ ನೆನೆದ ನಂತರ
ನೋಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇದರಲ್ಲಿರೋಂಥ ಹಸಿರು ಮೆಣಸಿನಕಾಯಿಯ ತೊಟ್ಟನ್ನೆಲ್ಲ ತೆಗಿಬೇಕಾಗತ್ತೆ. ಇವಾಗ ಚಿಲ್ಲಿ ವಾಟರ್ ಸಿದ್ಧವಾಗಿದೆ. ಈ ನೀರಿನಲ್ಲಿ ತುಂಬಾ ಘಾಟಿನ ಅಂಶ ಅನ್ನೋದು ಇರುತ್ತೆ. ಈ ನೀರನ್ನು ಗಿಡಗಳಿಗೆ, ಅಂದರೆ ಗಿಡದಲ್ಲಿ ಬಿಳಿ ಬಿಳಿ ರೀತಿಯಲ್ಲಿ ಹುಳಗಳೆಲ್ಲ ಬಂದಿರುತ್ತಲ್ವ, ಆ ಗಿಡಗಳಿಗೆ ಹಾಕೋದ್ರಿಂದ ಆ ಹುಳುಗಳೆಲ್ಲ ದೂರ ಆಗುತ್ತೆ, ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಈ ನೀರನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಟಿಪ್, ಹಸಿರು ಮೆಣಸಿನ್ಕಾಯಿ ತೊಟ್ಟನ್ನು ಚೆನ್ನಾಗಿ ನೆನೆಸಿ ಆ ನೀರನ್ನು ಹಾಕೋದ್ರಿಂದ ಗಿಡಗಳಿಗೇನಾದರೂ ಹುಳುಗಳು ಬಂದಿದ್ದರೆ ಅದು ದೂರ ಆಗುತ್ತೆ. ಎರಡನೇ ಟಿಪ್ ಬಂದು, ಆ ಒಂದು ನೀರನ್ನು ಸ್ಪ್ರೇ ಬಾಟಲ್ಗೆ ಹಾಕಿ ಒಂದು ಸ್ಪೂನ್ ಆಗೋಷ್ಟು ವಿನೆಗರನ್ನು ಹಾಕಿ ಈ ರೀತಿ ನೋಡಿ ಸಿಂಕ್ನ ಕೆಳಭಾಗದಲ್ಲಿ ಇದನ್ನು ಸ್ಪ್ರೇ ಮಾಡೋದ್ರಿಂದ ಇಲ್ಲಿಂದ ಜಿರಳೆಗಳೆಲ್ಲ ಮನೆಗೆ ಬರುತ್ತೆ. ಈ ಒಂದು ಘಾಟಿನ ನೀರಿನಿಂದ ಯಾವುದೇ ರೀತಿಯ ಜಿರಳೆಗಳು ಮನೆಗೆ ಬರೋದಿಲ್ಲ. ಮನೆಯಲ್ಲಿ ಏನಾದರೂ ಜಿರಳೆಗಳ ಒಂದು ಕಾಟ ಇದೆ ಅಂತಂದರೆ ಈ ಸ್ಪ್ರೇಯನ್ನು ಅಲ್ಲಲ್ಲಿ ಹಾಕೋದ್ರಿಂದ ಜಿರಳೆಗಳು ಮನೆಯನ್ನು ಬಿಟ್ಟು ತೊಲಗುತ್ತದೆ. ನೋಡಿ, ಈ ರೀತಿ ಬಾಗಿಲಿನ ಸಂದಿಯ ಭಾಗಗಳಲ್ಲಿ ಮತ್ತು ಕಿಟಕಿಯ ಭಾಗಗಳಲ್ಲಿ ಮತ್ತು ಕೆಲವೊಂದು ವಸ್ತುಗಳನ್ನು ಇಟ್ಟಿರ್ತೀವಿ, ಆ ಸಂದಿಗಳಲ್ಲೂ ಕೂಡ ಕೆಲವೊಮ್ಮೆ ಜಿರಳೆಗಳು ಬರುತ್ತೆ ಅಂತ ಅಂದರೆ ಈ ಸ್ಪ್ರೇಯನ್ನು ಹಾಕಿದರೆ ಸಾಕು, ಜಿರಳೆಗಳು ದೂರ ಆಗುತ್ತೆ. ಮತ್ತು ಕೆಲವೊಂದು ಮಿಷಿನ್ಗಳನ್ನೆಲ್ಲ ಇಟ್ಟಿರ್ತೀವಿ ಅಂತ ಹೇಳಿದೆ, ಮುಖ್ಯವಾಗಿ ವಾಷಿಂಗ್ ಮಿಷಿನ್ಗಳನ್ನೆಲ್ಲ ಇಟ್ಟಿರ್ತೀವಿ ಆ ಸಂದು ಭಾಗಗಳಲ್ಲಿ, ಅಲ್ಲೂ ಕೂಡ ಕೆಲವೊಮ್ಮೆ ಜಿರಳೆಗಳು ಬರುತ್ತೆ. ಅಲ್ಲೂ ಕೂಡ ಅಷ್ಟೇ ಈ ಸ್ಪ್ರೇಯನ್ನು ಹಾಕಿದರೆ ಸಾಕು, ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳ ಕಾಟ ಹೆಚ್ಚಾಗಿದೆ ಅಲ್ಲೆಲ್ಲ ಈ ಸ್ಪ್ರೇಯನ್ನು ಹಾಕ್ಬೋದು. ಮತ್ತು ಸ್ನಾನದ ಮನೆಯಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಜಿರಳೆಗಳು ಬರೋದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇಲ್ಲೂ ಕೂಡ ಸ್ಪ್ರೇ ಮಾಡಿದರೆ ಸಾಕು. ಈ ರೀತಿ ಸಣ್ಣ ಸಣ್ಣ ಹುಳಗಳು ಬರುತ್ತೆ ನೋಡಿ, ಇಲ್ಲಿದೆ. ಆ ಹುಳಗಳಿಗೂ ಕೂಡ ನಾನು ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ.
ಅದೆಷ್ಟೇ ಹುಳಗಳಿದ್ರೂ ಈ ನೊಣಗಳ ಸಮಸ್ಯೆ ಇದ್ದರೂ ಕೂಡ ಈ ಸ್ಪ್ರೇಯನ್ನು ಬಳಸಬಹುದು. ಖಂಡಿತ ಅವು ಇದರ ಘಾಟಿನ ಒಂದು ಅಂಶಕ್ಕೆ ಅಲ್ಲಿಂದ ಜಾಗ ಖಾಲಿ ಮಾಡುತ್ತೆ, ತೊಲಗುತ್ತೆ. ನೋಡಿ, ನಾನು ಎಲ್ಲ ಕಡೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಇಲ್ಲೂ ಕೂಡ ಇದೆ, ಮತ್ತು ಈ ಕಿಟಕಿ ಭಾಗಗಳಲ್ಲಿ ಅಲ್ಲೂ ಕೂಡ ಸ್ಪ್ರೇ ಮಾಡಬಹುದು. ಕೆಲವೊಂದು ಕೀಟಾಣುಗಳು ಬರ್ತಿದೆ ಅಂತಂದರೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಇಲ್ಲೂ ಕೂಡ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿರೋ ಹುಳುಗಳೆಲ್ಲ ಹೊರಟೋಯ್ತು. ನೋಡ್ತಿದ್ದೀರಲ್ಲ, ಲೈವ್ ರಿಸಲ್ಟ್ ನೀವೇ ನೋಡಿದ್ದೀರಾ ಇಲ್ಲಿ. ಬನ್ನಿ ಸ್ನೇಹಿತರೆ, ಮುಂದಿನ ಟಿಪ್ ಯಾವುದು ಅಂಥೇಳಿ ನೋಡೋಣ. ಬಟ್ಟೆಗಳನ್ನು ಮಡಚುವಂಥ ವಿಷಯ. ಈ ಜೀನ್ಸ್ ಪ್ಯಾಂಟ್ಗಳನ್ನ ಹೇಗಂದರೆ ಹಾಗೆ ನೋಡಿ, ಈ ರೀತಿ ಮಡಚಿಟ್ಬಿಟ್ರೆ ನೋಡಿ ಅಷ್ಟು ಚೆನ್ನಾಗಿರೋದಿಲ್ಲ, ಮತ್ತು ಜಾಸ್ತಿ ಜಾಗ ಕೂಡ ಬೇಕಾಗುತ್ತೆ. ಈ ರೀತಿ ಮಡಚೋ ಬದಲಿಗೆ ಮೇಲಿನಿಂದ ಈ ಥರ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಕಾಲಿನ ಭಾಗದಿಂದ ಒಂದು ಸೈಡ್ ಹೀಗೆ ಮತ್ತೊಂದು ಸೈಡ್ ಹೀಗೆ ಎರಡನೇ ಬಾರಿ ಮಡಚ್ಕೊಂಡು ನೋಡಿ, ಮೂರನೇ ಬಾರಿ ಇದನ್ನು ಒಳಗಡೆ ಇದರೊಳಗಡೆ ಹಾಕಬೇಕು. ಆ ಸೈಡ್ ಕೂಡ ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಒಳಗಡೆ ಹಾಕಬೇಕು. ನಂತರ ಮಧ್ಯಭಾಗದಲ್ಲಿ ಈ ರೀತಿ ಮಡಚಿದ್ರೆ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾವು ಟ್ರಾವೆಲೆಲ್ಲ ಮಾಡ್ತಿದ್ದೀವಿ ಅಂತಂದಾಗ ಈ ಥರ ಬಟ್ಟೆಗಳನ್ನ ಮಡ್ಚ್ಕೊಂಡು ಹೋದರೆ ಇನ್ನೂ ಒಳ್ಳೆಯದು. ಬಟ್ಟೆಗಳೆಲ್ಲ ಒಂದು ರೀತಿ ಮಿಕ್ಸ್ ಆಗೋದು ಆ ಥರ ಎಲ್ಲ ಆಗಲ್ಲ, ಕ್ಲೀನಾಗಿರುತ್ತೆ. ನೋಡಿ, ಪ್ಯಾಂಟನ್ನು ಮಡ್ಚೋದು ಹೇಗೆ ಅಂತೇಳಿ ಶೇರ್ ಮಾಡಿದೆ. ಅದೇ ರೀತಿಯಲ್ಲಿ ಟೀ ಶರ್ಟ್ ಹೇಗಾದರೆ ಹಾಗೆ ಇಟ್ಬಿಟ್ರೆ ನೋಡಿ ಚೆನ್ನಾಗಿ ಕೂಡ ಇರಲ್ಲ. ನೋಡಿ, ಈ ಥರ ಹಾಕಿ ಈ ಸೈಡ್ ಕೂಡ ಫೋಲ್ಡ್ ಮಾಡಿ ನಾವೆಷ್ಟು ಕ್ಲೀನಾಗಿ ಬಟ್ಟೆಗಳು ಮಡ್ಚಿರ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಈಗ ಆ ಕಡೆಯಿಂದ ಕೂಡ ಫೋಲ್ಡ್ ಮಾಡ್ತಾಯಿದ್ದೀನಿ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನೋಡಿ, ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಇವಾಗ ಮೇಲಿನ ಭಾಗ ಸ್ವಲ್ಪ ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ ಮತ್ತು ಕೆಳಗಿಂದ ಕೂಡ ಮಡಚ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ ಮಡಚಿಟ್ರೆ ಹಾಗೆ ಇರುತ್ತೆ. ಸೊ ನೋಡಿ, ಇವಾಗ ಇದನ್ನು ಒಳಗಡೆ ಇದರೊಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ಸೊ ಅದು ಬಿಚ್ಕೊಳ್ಳೋದು ಕೂಡ ಇಲ್ಲ, ಹೆಚ್ಚಿನ ಜಾಗ ಕೂಡ ಹಿಡಿಯೋದಿಲ್ಲ, ಮತ್ತು ಬಟ್ಟೆ ಕೂಡ ಚೆನ್ನಾಗಿರುತ್ತೆ, ಒಳ್ಳೆ ಐರನ್ ಮಾಡಿದ ಹಾಗೆ ಕೂತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.